ಫ್ರೆಂಡ್ಸ್, ಇವತ್ತೊಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಒಂದು ಪಾರ್ಸೆಲ್ ಬಂದಿದೆ ನನಗೆ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ. ಅವ್ರು ರಿಕ್ವೆಸ್ಟ್ ಮಾಡಿ ಆಲ್ಮೋಸ್ಟ್ ನನಗೆ ಒಂದು 20-25 ಡೇಸ್ ಆಯಿತು, ರಾಧಾ ಮ್ಯಾಮ್ ಅಂತ. ಸೊ ಅವ್ರಿಗೆ ಬೆಸ್ಟ್ ಫೇಶಿಯಲ್ ಯಾವುದು ಹೇಮಾ ಅಂತ ಹೇಳಿ ಅಂತ ಹೇಳ್ತಿದ್ರು. ನೀವು ಬೆಸ್ಟ್ ಫೇಶಿಯಲ್ ನೋಡೋಕೆ ಹೋದರೆ ನಾನು ಯಾವಾಗಲೂ ಒಂದು ಫೇಶಿಯಲ್ ಅಂತ ನಾನೇ ಮನೇಲಿ ಮಾಡ್ಕೊಳ್ತೀನಿ. ಯಾಕಂದರೆ ಇದು ಹೊರಗಡೆ ತುಂಬ ಕಾಸ್ಟ್ಲಿ ಇದೆ ಈ ಫೇಶಿಯಲು. ಮತ್ತು ಈ ಬ್ರ್ಯಾಂಡ್ ಹೆಸರು ಸುಮಾರು ಜನಕ್ಕೆ ಗೊತ್ತು, ಯಾಕಂದರೆ ಇವರು ವರ್ಲ್ಡ್ ವೈಡ್ ಫೇಮಸ್ ಇವರು. ಸೊ ಇದು ಆಯುರ್ವೇದಿಕ್ ಫೇಶಿಯಲ್. ಸೊ ಇದು ಕಮ್ಮಿ ಬೆಲೆಯಲ್ಲಿ ಎಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಿದ್ದೆ. ನಾನು ಹೆಸರು ಹೇಳ್ತೀನಿ, ನೀವೇಂತೀರಾ ಹೇಮಾ ಅವ್ರದ್ದು ಇಷ್ಟು ಕಮ್ಮಿಗೆ ಸಿಗ್ತಾ ನಿನಗೆ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಅಕಸ್ಮಾತ್ ಅವ್ರ ಬ್ರ್ಯಾಂಡ್ ಗೊತ್ತಿರೋರಾದರೆ. ಇವ್ರ ಹೆಸರು ಯಾರು ಗೊತ್ತಿಲ್ಲ ರೀ, ವರ್ಲ್ಡ್ ಫೇಮಸ್ ಇವರು. ಪ್ರಮೋಷನ್ ಅಂತೂ ಕನಸಲ್ಲೂ ಅದು ಸಾಧ್ಯ ಇಲ್ಲ, ಯಾಕಂದರೆ ಇವರು ಹೈ ಲೆವೆಲ್ ಪ್ರಾಡಕ್ಟ್ಸ್ ಮಾಡೋರು. ಸೊ ಆ್ಯಕ್ಚುಲಿ ಇವತ್ತು ಬಂತು ಈ ಪಾರ್ಸೆಲ್. ಅವ್ರು ನನಗೆ 20 ದಿನ ಆಗಿತ್ತು ರಿಕ್ವೆಸ್ಟ್ ಮಾಡಿಕೊಂಡು. ಅವ್ರ ಮನೇಲಿ ಒಂದು ಫಂಕ್ಷನ್ ಇದೆಯಂತೆ, ಮದುವೆ ಫಂಕ್ಷನು. ಅದಕ್ಕೆ ಯಾವ ರೀತಿ ಪ್ರೀ ಪ್ರಿಪ್ರೇಷನ್ ಅಂತ ಕೇಳಿದರು. ಅವ್ರಿಗೆ ಅಂತಲೇ ಸ್ವಲ್ಪ ಉಕ್ತಾ ಇದು ಸ್ಕಿನ್ ಗ್ಲೋಯಿಂಗ್ ಇದೆಲ್ಲ ಮಾಡಿದ್ದೆ ನಾನು ಲಾಸ್ಟ್ ಮಂತು. ಸೊ ನೋಡಿ, ಟು ಟೈಟ್ ಗಟ್ಟಿಗಿದೆ ಪಾರ್ಸೆಲ್ಲು. ಸೊ ಇದು ಇವ್ರ ಹೆಸರು ಗೊತ್ತಿಲ್ಲದಿರೋರೇ ಇಲ್ಲ ಪ್ರಪಂಚದಲ್ಲಿ ಅಂತಲೇ ಹೇಳ್ಬೋದು. ಬ್ಯೂಟಿ ಇದರಲ್ಲಿ ಟಾಪ್ ಮೋಸ್ಟ್ ಇವರು. ಆಮೇಲೆ ಇವ್ರಿಗೆಲ್ಲ ಪ್ರಾಡಕ್ಟ್ಸು ಅಷ್ಟೇ ತುಂಬ ಕಾಸ್ಟ್ಲಿ. ಇದು ಆಗ ಬಂತು ಅಂದರೆ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು. ಇವ್ರು ಜಾಸ್ತಿ ಆಯುರ್ವೇದದಲ್ಲೇ ಇವರು ಇದು. ಸೊ ನನಗೆ ಅಮೆಝಾನ್ ಟ್ರೈ ಮಾಡಿದೆ ನೋಡಿ, ಪಾರ್ಸಲ್ ಆ್ಯಕ್ಚುಲಿ ಇವತ್ತು ಬಂತು. ಅಮೆಝಾನ್ ಟ್ರೈ ಮಾಡಿದೆ, ಫ್ಲಿಪ್ಕಾರ್ಟ್ ಟ್ರೈ ಮಾಡಿದೆ, ಎಲ್ಲ ಕಡೆ ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ. ಸೊ ಕೊನೆಗೆ ನಮ್ಮ ಮೀಶೋಯಿಂದ ಬಂದಿದೆ ಈ ಪ್ರಾಡಕ್ಟು. ಸೊ ಇದು ಯಾವ ಪ್ರಾಡಕ್ಟು? ಶಹನಾಜ್ ಹುಸೇನ್. ಇವ್ರ ಹೆಸರು ಯಾರು ಕೇಳಿಲ್ಲ ರೀ. ಅದೇ ಹೇಳಿದ್ನಲ್ಲ, ಪ್ಯೂರ್ ಗೋಲ್ಡ್. ಇವ್ರು ಜಾಸ್ತಿ ಚಿನ್ನದ ಇದರಲ್ಲೇ ಅವರು ಎಲ್ಲ ಪ್ರಾಡಕ್ಟ್ಸ್ ಇರುತ್ತೆ. ಆ್ಯಂಡ್ ವೆರಿ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ಇವ್ರದ್ದು. ಮತ್ತೆ ಹೇಳ್ತಿದ್ದೀನಿ, ಯಾರಿಗಾದ್ರೂ ಲಿಂಕ್ ಬೇಕಿದ್ರೆ ಮತ್ತೆ ಹೇಳ್ತೀನಿ, ತಗೊಳಂಗಿದ್ರೆ ತಗೊಳ್ಳಿ, ಕಣ್ಣು ಮುಚ್ಕೊಂಡು ಇದನ್ನು ಉಪಯೋಗಿಸ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ಇದು ನಾನು ಇದನ್ನು ಪೇ ಮಾಡಿದ್ದು 191, 191 ರುಪೀಸ್. ಇದೇ ನಿಮಗೆ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ 300ಕ್ಕೆ ಹೋಗ್ತಾ ಇದೆ. ನಾನು ಇವತ್ತು ತಗೊಂಡಿರೋದು ಗೋಲ್ಡ್ ಫೇಶಿಯಲ್ ಕಿಟ್. ಅವರ ಹೆಂಗಿದೆ ಅವರ ಗೋಲ್ಡ್ ಫೇಶಿಯಲ್ ಕಿಟ್. ಸೊ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನಿಮಗೆ ಲಿಂಕ್ ಬೇಕಾದ್ರೆ ಕೊಡ್ತೀನಿ. ಒಂದು ಸಲ ಗೂಗಲ್ ಹೋಗಿ ಶಹನಾಜ್ ಹುಸೇನ್ ಪ್ರಾಡಕ್ಟ್ಸ್ ಅಂತ ಸರ್ಚ್ ಮಾಡಿ, ಆಶ್ಚರ್ಯ ಪಟ್ಬಿಡ್ತೀರ, ಅಷ್ಟೂ ಚೆನ್ನಾಗಿದೆ. ಇದೇನೋ ಮೀಶೋಯಿಂದ ಒಂದು ಕಾರ್ಡ್ ಬೇರೆ ಕಳಿಸಿದ್ದಾರೆ, ಏನು ಅಂತ ಗೊತ್ತಿಲ್ಲ ನನಗೆ.
Thank you for the purchase, leave 5 stars rating and get up to 200 cash back in your account ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಸೊ ಇದು ನಾನು ತೊಗೊಂಡಿದ್ದು 24 ಕ್ಯಾರೆಟ್ ಗೋಲ್ಡ್, ಕಾಣ್ತಿದ್ಯಾ? 24 ಕ್ಯಾರೆಟ್ ಗೋಲ್ಡ್. ಇದರಲ್ಲಿ ಏನೇನು ಕೊಡ್ತಾರೆ ಅಂದರೆ ಡೀಟೇಲಾಗಿ ಕೊಟ್ಟಿದ್ದಾರೆ ಎಲ್ಲರೂ, A to Z ಇದೆ. ಫಸ್ಟು ನಿಮಗೆ ಬ್ಯಾಕ್ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ಸ್ ಇರುತ್ತೆ ಏನು ಮಾಡಬೇಕು ಅಂತ, ಓಕೆನಾ? ಫಸ್ಟು ನಿಮಗೆ ಇದರಲ್ಲಿ ಜೆಲ್ ಇದೆ, ಗೋಲ್ಡ್ ಜೆಲ್ ಇದೆ, ಗೋಲ್ಡ್ ಕ್ರೀಮ್ ಇದೆ, ಗೋಲ್ಡ್ ಸ್ಕ್ರಬ್ ಇದೆ, ಸ್ಕಿನ್ ಟಾನಿಕ್ ಇದೆ, ಮಾಸ್ಕ್ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸಕ್ಕಲ ಇಮ್ಮಿಡಿಯೇಟ್ ಗ್ಲೋರಿ. ಸೊ ರಾಧಮ್ಮ, ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾಯಿದ್ದೀನಿ, ನೋಡಿ ನೀವು ಬೈ ಮಾಡಿ. ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ 5 ಇದೆ ನೋಡಿ. ಫಸ್ಟು ಏನು ಮಾಡೋಣ ಅಂದರೆ, ಫಸ್ಟು ನಮಗೆ ಫೇಸ್ಗೆ ನಮಗೆ ಸ್ಕ್ರಬ್ ಅವಶ್ಯಕತೆ ಇದೆ. ಚೆನ್ನಾಗಿ ಪ್ಯಾಕ್ ಮಾಡಿದರೆ ಎಲ್ಲೂ ಬಿದ್ದೋಗೋ ಚಾನ್ಸೇ ಇಲ್ಲ ನೋಡಿ, ಡಬಲ್ ಡಬಲ್ ಕಲರು. ಸೊ ಫಸ್ಟು ನಾನು ಫೇಸ್ಗೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅವ್ರು ಯಾರೋ ಕೇಳ್ತಾಯಿದ್ರು ಪ್ಯಾಚ್ ಟೆಸ್ಟ್ ಅಂದರೆ ಏನು ಅಂತ. ಅದನ್ನು ನೋಡಿ ಮ್ಯಾಮ್, ಸರ್, ಇಲ್ಲಿ ಹಚ್ಬಿಟ್ಟು ರಾತ್ರಿ ಮಲ್ಗೋಕ್ಕೆ ಮುಂಚೆ ಕ್ರೀಮ್ನ ಬಿಟ್ಬಿಡಿ, ಬೆಳಗ್ಗೆ ಎದ್ದು ನಿಮಗೇನು ಇರಿಟೇಷನು ರೆಡ್ನಿಂಗ್ ಏನೂ ಆಗಿಲ್ಲ ಅಂದರೆ ಅದು ನಿಮ್ಗೆ ಆಗುತ್ತೆ ಅಂತ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಯೂಸ್ ಮಾಡಬೇಡಿ ಅಂತ, ಓಕೆನಾ ಫ್ರೆಂಡ್ಸ್? ಫಸ್ಟು ಫೇಸ್ನ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಕಣ್ಣು ಮುಚ್ಕೊಂಡು ಯಾರಾದರೂ ಮತ್ತೆ ಇದು ಯಾವುದೂ ಪ್ರಮೋಷನ್ ಇಲ್ಲ, ಯಾಕಂದರೆ ನೀವು ಫ್ರೀ ಇದ್ದರೆ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಶೆನಾಜ್ ಹುಸೇನ್ ಪ್ರಾಡಕ್ಟ್ಸ್ ಅಂತ, ವರ್ಲ್ಡ್ ವೈಡ್ ಫೇಮಸ್ಸು. ಸ್ವಲ್ಪ ಸ್ಕ್ರಬ್ ಹಾಕ್ಕೊಳ್ತೀನಿ, ಮುಖ ಪಳ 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 ಅನ್ನತ್ತೆ. ಸೊ ನಾನು ಯಾವ್ದಾದ್ರು ಫಂಕ್ಷನ್ನು ಏನಾರು ಇತ್ತು ಅಂದರೆ ನಾನು ಇವ್ರ ಪ್ರಾಡಕ್ಟೇ ಯೂಸ್ ಮಾಡೋದು. ಸ್ವಲ್ಪ ಸ್ಕ್ರಬ್ ತೊಗೊಳ್ತೀನಿ, ಅಲ್ಲೇ ನಿಮಗೆ ಬರ್ದಿರುತ್ತೆ ಸ್ಕ್ರಬ್ ಅಂತ. ಇದೆಲ್ಲ 24 ಕ್ಯಾರೆಟಿಂದ ಮಾಡಿರೋದು. ಜಸ್ಟ್ ಒಂದು 2 ಮಿನಿಟ್ಸ್ ಮಸಾಜ್ ಮಾಡಿ ಅದು ಒಳಗಡೆ ಪೆನಿಟ್ರೇಟ್ ಆಗಬೇಕು, ಓಕೆನಾ? ಅಲ್ಲಿವರೆಗೂ ಮಾಡ್ಕೊಳ್ಳಿ ಅಷ್ಟೇ. ವಾರಕ್ಕೊಂದ್ಸಲ, 15 ದಿನಕ್ಕೊಂದ್ಸಲ ಮಾಡ್ಕೊಳ್ಳಿ. ನೋಡಿ ಹೆಂಗೆ ಎಳ್ಕೊಂಬಿಡ್ತು ಮುಖದಲ್ಲಿ ಆ ಫುಲ್ ಕ್ರೀಮು. ಈಗ ನೆಕ್ಸ್ಟು ನಾನು ಕ್ರೀಮ್ ತಗೊಳ್ತಾ ಇದ್ದೀನಿ. ಸ್ಕಿನ್ ಟಾನಿಕ್ಕು ಕೊಟ್ಟಿದ್ದಾರೆ, ಫೇಸ್ ಟಾನಿಕ್ಕು ಬೇಕಾದರೆ ಅಪ್ಲೈ ಮಾಡ್ಕೊಳ್ಬೋದು ಅದನ್ನು. ಕ್ರೀಮ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ, ಸ್ಮೆಲ್ಲಂತೂ ಸಖತ್ತಾಗಿದೆ.
ನೋಡಿ, ಒಂದು ಜಸ್ಟ್ ಒಂದೊಳ್ಳೆ ಮಸಾಜ್ ಕೊಟ್ಕೊಳ್ಳಿ, ಅದು ಪೆನಿಟ್ರೇಟ್ ಆಗಬೇಕು. ತುಂಬ ಚೆನ್ನಾಗಿದೆ ಸ್ಮೆಲ್ಲು. ಇದು ಮಾಡಬೇಕಾದ್ರೆ ನೀರು ಮಾತ್ರ ಉಪಯೋಗಿಸ್ಕೊಂಬೇಡಿ, ಜಸ್ಟ್ ಅದು ಪೆನಿಟ್ರೇಟ್ ಆಗಬೇಕು ನಮಗೆ ಸ್ಕಿನ್ ಒಳಗಷ್ಟೇ. ನೋಡಿ, ಎಲ್ಲ ಕ್ರೀಮ್ ಎಳ್ಕೊಂಬಿಡ್ತದೆ ಒಳಗೆ. ಈಗ ಜೆಲ್ ಹಾಕ್ಕೊಳ್ತೀನಿ. ಇದರಲ್ಲೆಲ್ಲ 24 ಕ್ಯಾರೆಟ್ದು ಚೂರು ಚೂರು ಇರುತ್ತೆ, ಅಷ್ಟು ಚಿನ್ನ ಹಾಕಿರಲ್ಲ. ಯಾಕಂದರೆ ನಾವು ಕೂಡ 200 ರೂಪಾಯಿಗೆ ಅಷ್ಟು ಚಿನ್ನ ಯಾರು ಹಾಕ್ತಾರೆ ಹೇಳಿ. ಇದು ಜೆಲ್ಲು. ಎಲ್ಲ ಹೊಸ ಪ್ಯಾಕೆಟ್ ಇವಾಗ ಓಪನ್ ಮಾಡ್ತಿದ್ದೀನಿ. ಸೊ ಯಾವ ಥರ ಇದೆ ನೋಡಿ. ಇದು ಮತ್ತೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಮುಂಚೆ ಮಾಡಿದ್ದೀನಿ ಇದು, ಅದಕ್ಕೆ ನಾನು ಪ್ಯಾಚ್ ಟೆಸ್ಟ್ ಮಾಡಿಲ್ಲ. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನೀವು if at all ನೀವು ಫೇಶಿಯಲ್ಲು ಮನೇಲಿ ಮಾಡ್ಕೊಳ್ಬೇಕು, ಅವರು ರಿಕ್ವೆಸ್ಟ್ ಇತ್ತು ಅಂತ ನಾನು ಇದು ಮಾಡಿದ್ದು, ತರಿಸಿದ್ದು. ತಿಂಗಳಿಗೆ ಒಂದು ಸಲ ಮಾಡ್ಕೊಳ್ಬೋದು. ಚೆನ್ನಾಗಿ ಅದು ಪೆನಿಟ್ರೇಟ್ ಆಗಲಿ ಒಳಗಡೆ. ನಿಮ್ಗೆ ಎಲ್ಲೆಲ್ಲಿ ಶಾರ್ಪ್ ಫೀಚರ್ಸ್ ಬೇಕೋ ಅಲ್ಲೆಲ್ಲ ಮಾಡ್ಕೊಳ್ಳಿ. ಇವಾಗ ನೋಡಿ, ಈ ನೋಸ್ ಹತ್ರ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುತ್ತೆ, ಮತ್ತು ಕಣ್ಣು ಅಷ್ಟೇ. ನಾನು ಈ ಫೇಶಿಯಲ್ಗೆ ಒಂದು ತೊಟ್ಟು ನೀರು ಹಾಕ್ತಿಲ್ಲ. ನೋಡಿ, ಫುಲ್ಲು ಒಂದು 5 ನಿಮಿಷ ಮಸಾಜ್ ಕೊಟ್ಟಿದ್ದೀನಿ ಚೆನ್ನಾಗಿ. ಯಾಕಂದರೆ ಕೆಲವರು ಬೋರ್ ಆಗೋಗುತ್ತೆ, ಏನಪ್ಪ ಹಿಂಗೆ ಮಸಾಜ್ ಮಾಡ್ತಿದ್ದಾರೆ ಅಂತ. ಸೊ ಒಂದು 5 ನಿಮಿಷ ಮಸಾಜ್ ಮಾಡಿ, ಯಾಕಂದರೆ ಅದೆಲ್ಲ ಪೆನಿಟ್ರೇಟ್ ಆಗಲಿ. ನಾವು ಇಷ್ಟು ದುಡ್ಡು ಕೊಟ್ಟು ತರಿಸಿರ್ತೀವಲ್ಲ.
ಒಂದು 5 ಮಿನಿಟ್ಸ್ ಅದು ಚೆನ್ನಾಗಿ ಪೆನಿಟ್ರೇಟ್ ಆಗಲಿ ಸ್ಕಿನ್ ಒಳಗೆ, ಓಕೆನಾ? ಈಗ ಲಾಸ್ಟು ನಾನು ಇದನ್ನು ಹಾಕಿಲ್ಲ, ಸ್ಕಿನ್ ಟಾನಿಕ್ ಹಾಕಿಲ್ಲ, ಓಕೆನಾ? ಲಾಸ್ಟ್ ಇದೆಲ್ಲ ಮಾಡೋಕ್ಕೆ ಒಂದು 10 ನಿಮಿಷ ಸಾಕು. ಲಾಸ್ಟ್ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ತರ್ಸಂಗಿದ್ರೆ ಶೆಹನಾಜ್ ಹುಸೇನ್ದು ಯಾವ್ದಾದ್ರು ತರಿಸ್ಕೊಳ್ಳಿ. ಪ್ಲಾಟಿನಮ್ ಇದೆ, ಗೋಲ್ಡ್ ಇದೆ, ಸಿಲ್ವರ್ ಇದೆ, ಇನ್ನೂ ಯಾವ್ದಾದ್ರು. ಇದೆಲ್ಲ ಆಯುರ್ವೇದಿಕ್ ಅವ್ರದ್ದು. ತುಂಬ ಏನಂತೀವಿ ಟೈಟಾಗಿದೆ ಅದು, ಒಳ್ಳೆ ಜೆಲ್ ಫಾರ್ಮಲ್ಲಿದೆ ಅದು. ನೋಡಿ ಈ ಥರ ಬರ್ತಾ ಇದೆ ಮಾಸ್ಕ್, ರಿಜುವೇಟಿಂಗ್ ಮಾಸ್ಕ್ ಅಂತ ಕೊಟ್ಟಿದ್ದಾರೆ. 24 ಕ್ಯಾರೆಟ್ ಗೋಲ್ಡ್ದು. ತುಂಬ ಚೆನ್ನಾಗಿದೆ. ಯೂಸ್ ಮಾಡೋಂಗಿದ್ರೆ ಶೆಹನಾಜ್ ಹುಸೇನ್ದು ನಾನು ರೆಕಮೆಂಡ್ ಮಾಡ್ತೀನಿ. ಗೋಲ್ಡು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಅವ್ರ ಮನೇಲಿ ಏನೋ ಮದುವೆ ಇದೆ ಅಂತ ಹೇಳಿದ್ರು, ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಶೂಟ್ ಮಾಡಿದ್ದು. ನಿಮಗೂ ಬೇಕಾದರೆ ತೊಗೊಳ್ಬೋದು, ಆ ಥರ ಏನೂ ಇಲ್ಲ. ಬರೀ ಮದುವೆ ಇದ್ರೇ ನಮ್ಮ ಮುಖ ಚೆನ್ನಾಗಿರಬೇಕು ಅಂತ ಇದೆಯಾ? ಇಲ್ಲ ಅಲ್ವಾ? ಸೊ ಇದು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ ಅವ್ರದ್ದೆಲ್ಲ ಪ್ರಾಡಕ್ಟ್ಸು. ಅವ್ರ ಫೋಟೋ ಇರುತ್ತೆ, ಶೆಹನಾಜ್ ಹುಸೇನ್ ಅವರ ಫೋಟೋಸ್ ಇರುತ್ತೆ. ಸೊ ಇದೊಂದು 5ರಿಂದ ಮ್ಯಾಕ್ಸಿಮಮ್ 10 ನಿಮಿಷ ಆದಮೇಲೆ ವೈಪ್ ಮಾಡ್ತೀನಿ. ಅದ್ಭುತವಾದ ಶೈನಿಂಗು ಫ್ರೆಂಡ್ಸ್. ನೋಡಿ ಆಲ್ಮೋಸ್ಟ್ 10 ಮಿನಿಟ್ಸ್ ಆಗಿದೆ, ಈಗ ವೈಪ್ ಮಾಡ್ತಾಯಿದ್ದೀನಿ. ಅದ್ಭುತವಾದ ಜಾದು. ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಥರ ಇರುತ್ತೆ. ಒಂದು ಸಲ ಕಾಟನಲ್ಲಿ ವೈಪ್ ಮಾಡಿಬಿಟ್ಟು ಮುಖ ವಾಶ್ ಮಾಡ್ಕೊಂಬಿಟ್ರೆ ನೀಟಾಗಿ. ಅಕಸ್ಮಾತ್ ನಿಮ್ಮ ಮನೇಲಿ ಏನಾರು ಫಂಕ್ಷನ್ ಇದೆ ಅಥವಾ ಫುಲ್ಲು ಡಲ್ ಇದೆ ಹೇಮಾ ನನ್ನ ಸ್ಕಿನ್ನು ಏನಾರು ಹೇಳು, ಇವಾಗ ರಾಧಾ ಮ್ಯಾಮ್ ಕೇಳಿದ್ರಲ್ಲ, ಸೊ ಒಂದು ಫೇಶಿಯಲ್ ಹೇಳು ಹೇಮಾ, ನಮ್ಮ ಮನೇಲಿ ಫಂಕ್ಷನ್ ಇದೆ ಅಂತ ಹೇಳಿದ್ರು. ಸೊ ಅದ್ಭುತವಾದ ಜಾದು. ನಾನು ಇದೇ ಫೇಶಿಯಲ್ ಯಾಕೆ ಹೇಳಿದೆ ಅಂದರೆ ನಾನು ಇದನ್ನೇ ಮಾಡ್ಕೊಳ್ಳೋದು. ಮಂತ್ಲಿ ಒನ್ಸು ಅಥವಾ 2 ಮಂತ್ಸ್ ಒನ್ಸ್ ಮಾಡ್ಕೊಳ್ತೀನಿ. ನಾವು ಇಲ್ಲಿ 100 ರೂಪಾಯಿ ಕೊಟ್ಟು ತೊಗೊಳ್ತೀವಿ, ನಾವೇ ಮಾಡ್ಕೊಳ್ಬೋದು ಅಲ್ವಾ? ಅದೇ ಪಾರ್ಲರ್ಗೆ ಹೋದರೆ ನೀವು ಶೆಹನಾಜ್ ಹುಸೇನ್ ಫೇಶಿಯಲ್ ಒಂದು ಸಲ ಸರ್ಚ್ ಮಾಡಿ 500 ರೂಪಾಯಿ ಕಮ್ಮಿ ಇಲ್ಲ.
ಸೊ ಅದ್ಭುತವಾದ ಜಾದು ಇದು. ಬೇರೆ ಫೇಶಿಯಲ್ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಫ್ರೆಂಡ್ಸ್. ಇದಾದರೆ ನಾನು ಮಾಡ್ತಾ ಬರ್ತಿರೋದ್ರಿಂದ ನನಗೆ ಇದ್ರ ಬಗ್ಗೆ ಐಡಿಯಾ ಇದೆ. ಸೊ ಕಣ್ಣು ಮುಚ್ಕೊಂಡು ಶೈನಾಸ್ ಹುಸೇನ್ ಪ್ರಾಡಕ್ಟ್ಸ್ ತೊಗೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ಡೌಟ್ ಇದ್ದರೆ ಈ ಫೇಶಿಯಲ್ ಬಗ್ಗೆ ಅದನ್ನು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರಿಗೂ ಲಿಂಕ್ ಬೇಕು ಅಂದರೆ ಅದು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ 3 ಡಾಟ್ಸ್ ಇರುತ್ತೆ, ಅಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಅಂತ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ.